ಸರ್ಕಾರಿ ಕೆರೆಯಲ್ಲಿದ್ದ ಆಕೇಶಿಯಾ ಮರ ಕಳ್ಳತನ, ಪ್ರಭಾವಿ ಪೊಲೀಸ್ ಸಿಬ್ಬಂದಿ ಒತ್ತಡಕ್ಕೆ ಮಣಿದ ನೆಲಮಂಗಲ ಅರಣ್ಯ ಇಲಾಖೆ. ಸರ್ಕಾರಿ ಜಾಗದಲ್ಲಿರುವ ಮರಗಳನ್ನ ಅಕ್ರಮವಾಗಿ ಕಟಾವು ಮಾಡಿ ಕಳ್ಳತನವಾದ ಮರಗಳನ್ನ ಮಾರಾಟ ಮಾಡಲು ಪೊಲೀಸ್ ಸಿಬ್ಬಂದಿಯೊಬ್ಬರ ಮನೆ ಬಳಿ ಸಂಗ್ರಹಣೆ ಮಾಡಿಕೊಂಡ ಘಟನೆ ಯಂಟಗಾನಹಳ್ಳಿಯಲ್ಲಿ ನಡೆದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಪ್ರಭಾವಿ ಪೊಲೀಸ್ ಸಿಬ್ಬಂದಿ ಹೆಸರು ಬಿಟ್ಟು ಉಳಿದವರ ವಿರುದ್ಧ ಕಾಟಾಚಾರಕ್ಕೆ ದೂರು ದಾಖಲಿಸಿಕೊಂಡ ಘಟನೆ ನೆಲಮಂಗಲ ಬಳಿಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ನಡೆದಿದೆ. ನೆಲಮಂಗಲ ತಾಲೂಕಿನ ಗೋರಿನಬೆಲೆ ಗ್ರಾಮದ ಕೆರೆಯ ಅಂಗಳದಲ್ಲಿ ಬೆಳೆದಿದ್ದ ಬೃಹತ್ ಗಾತ್ರದ ಆಕೇಶಿಯಾ ಮರಗಳನ್ನ ಅಕ್ರಮವಾಗಿ ಕಟಾವು ಮಾಡಿ ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಯಂಟಗಾನಹಳ್ಳಿ ಗ್ರಾಮದ ಶಿವಕುಮಾರ್ ಮನೆ ಬಳಿ ಅಕ್ರಮ ಮರಗಳನ್ನ ಸಂಗ್ರಹಣೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪದ ಬೆನ್ನಲ್ಲೇ ದೂರುದಾರರ ಮಾಹಿತಿ ಆಧರಿಸಿ ಅರಣ್ಯ ಅಧಿಕಾರಿಗಳು ಮರಗಳ ಅಕ್ರಮ ಸಂಗ್ರಹ ಜಾಗಕ್ಕೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಆದರೆ ಪೊಲೀಸ್ ಸಿಬ್ಬಂದಿ ಪ್ರಭಾವಕ್ಕೆ ತುತ್ತಾದ ಅರಣ್ಯ ಇಲಾಖೆ ಅಧಿಕಾರಿಗಳು ಪೊಲೀಸ್ ಸಿಬ್ಬಂದಿ ವಿರುದ್ಧ ಪ್ರಕರಣ ದಾಖಲಿಸದೆ ಪೊಲೀಸ್ ಸಿಬ್ಬಂದಿಗಳ ಹೆಸರನ್ನ ಬಿಟ್ಟು ಗಂಗರಾಜು, ವಿನಯ್ ಕುಮಾರ್ ಹಾಗೂ ಲಕ್ಷ್ಮಣ್ ಎನ್ನುವವರ ವಿರುದ್ಧ ಮಾತ್ರ ಪ್ರಕರಣ ದಾಖಲಿಸಿ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇನ್ನು ಗಂಗರಾಜು ಮತ್ತು ಲಕ್ಷ್ಮಣ ಇಬ್ಬರು ಪಂಚಾಯತ್ ರಾಜ್ ಇಲಾಖೆಯ ಗುತ್ತಿಗೆ ನೌಕರರಾಗಿದ್ದು ಸರ್ಕಾರಿ ಮರಗಳಿಗೆ ಕನ್ನ ಹಾಕಲು ಹೋಗಿ ಅರಣ್ಯ ಅಧಿಕಾರಿಗಳ ಕೈಗೆ ಲಾಕ್ ಆಗಿದ್ದಾರೆ. ಒಟ್ಟಾರೆ ಅರಣ್ಯ ಇಲಾಖೆಯ ಮರಗಳ ಕಳ್ಳತನಕ್ಕೆ ಅರಣ್ಯ ಇಲಾಖೆಯೇ ಸಾಥ್ ಕೊಡ್ತಿದೆ ಎನ್ನುವ ಆರೋಪ ಕೇಳಿಬರ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಅರಣ್ಯ ಇಲಾಖೆ ಸಿಬ್ಬಂದಿ ಮಾತನಾಡಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸದ್ಯ ನೆಲಮಂಗಲ ಅರಣ್ಯ ಇಲಾಖೆ ಅಧಿಕಾರಿಗಳು ನಡೆಸುತ್ತಿರುವ ಭ್ರಷ್ಟಾಚಾರ ಹಾಗೂ ಮರಗಳ್ಳತನದ ಬಗ್ಗೆ ಸಮಗ್ರ ತನಿಖೆಗಾಗಿ ಸರ್ಕಾರಕ್ಕೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಅಲ್ಲಪ್ಪ, ಇವಾಗ ನಾನ್ ಹೇಳೋದ್ ಅರ್ಥ ಮಾಡ್ಕೊಂತೀಯಾ?
ನಾವು ಇಂಥವಕ್ಕೆಲ್ಲ ಹೋಗಲ್ಲ ಇಂಥವಕ್ಕೆಲ್ಲ. ಅಲ್ಲ ಸರ್, ನಾವು ನೀವು ಆಫೀಸರ್ ಅಂತ.
ನಾನ್ ಹೇಳೋದ್ ಅರ್ಥ ಮಾಡ್ಕೊ. ಇವಾಗ ಅವರು ಒಬ್ರು ಅವರು ಯೂನಿಫಾರ್ಮ್ ಏನೋ ಸರ್ವಿಸ್ನವರು, ಕರೆಕ್ಟಾ?
ಹಾ, ಹೌದೌದು.
ಅವ್ರಿಗೆ ತೊಂದ್ರೆ ಆದ್ರೆ ನಮಗೂ ತೊಂದ್ರೆ ಆದಂಗೆ, ನಿಜನಾ?
ಹೌದು ಸರ್. ಹೌದು ಸರ್.
ಇವಾಗ ಅಲ್ಲಿ ಯಾರು ತಂದು ಹಾಕಿದ್ದಾರೆ ಪಾಪ?
ಹಾಂ ಹಾಂ, ಹೌದೌದು.
ಈಗ ನೋಡಿ, ಎಲ್ಲಾ ಕಡೆ ಹಾಕತ್ತೆ. ನಾನೇ ಅರ್ಥ ಮಾಡ್ಕೊಳ್ಳಿ, ಕಣ್ಣು ಕಾಣದೆ ಹೋದ್ರೆ ಹೋಗ್ಬಿಡ್ತತೆ.
ಹಾಂ ಹಾಂ ಹಾಂ.
ಇವಾಗ ಅದು ಹೈಲೈಟ್ ಆಗೈತೆ. ಇವಾಗ ನಾನ್ ಏನಕ್ಕೆ ಹೋಗ್ತೀನಿ ಅಲ್ಲಿಗೆ? ನನ್ ಕಂಪ್ಲೇಂಟ್ ಬಂದ್ರೆ ಎಲ್ಲ ಹೋಗೋದು.
ಅಲ್ಲ ಸರ್, ಅವರು ಏನಂತ ಹೇಳಿದ್ರು ಅಂದ್ರೆ ಮಧು ಹಾಕೊಟ್ಬಿಟ್ಟವನೆ ಅಂತ ಹೇಳ್ತಾರ ಅಂತ ಅಂದ್ರು. ನೀವ್ ಹೇಳಿದ್ರ ಅಂದ್ರು ರೀ.
ನನ್ಗೆ ಪರ್ಟಿಕ್ಯುಲರ್ ಆಗಿ ಹೆಸರು ಗೊತ್ತಿಲ್ಲ,
ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ರೀ ನನ್ಗೆ. ನಾನ್ ಯಾಕೆ ಹೇಳಕ್ ನಿಮ್ಗೆ?
ನನಗೆ ಪರ್ಟಿಕ್ಯುಲರ್ ಆಗಿ ಹೆಸರು ಗೊತ್ತಿಲ್ಲಪ್ಪ.
ಹಾ ಹಾಂ ಸರ್.
ನನ್ಗೆ ಈಗ ನನ್ಗೆ ಅವ್ರ ಪ್ರೆಸ್ನವ್ರು ಹೇಳಿದ್ರು ನನ್ಗೆ, ನೋಡಿ ಸರ್, ಏನು ನಮ್ಗೆ ಯಾರು ಹೇಳಲ್ಲಲ್ರಿ, ನಾವ್ ಇಲ್ಲೇ ಓಡಾಡ್ತಿರ್ತೀವಿ ಅಂತಂದೆ.
ಹಾಂ. ಹಾಂ ಹಾಂ ಹಾಂ.
ನಾನ್ ಫಸ್ಟ್ ತಿಳ್ಕೊಂಡಿದ್ದು ಸೋಲ್ದಿನ ಹತ್ರ ಫಾರೆಸ್ಟ್ ಇದ್ದು ಅಷ್ಟೇ ನನ್ಗೆ ಸಂಬಂಧ ಇರೋದು.
ಹೌದೌದೌದು.
ಆಯ್ತಾ? ನಾವು ಈ ಕಡೆ ಕಾನ್ಸಂಟ್ರೇಷನ್ ಮಾಡಲ್ಲ ಜಾಸ್ತಿ.
ಹಾಂ ಹಾಂ.
ಇದು ಡಿಸ್ಟಿಕ್ ಫಾರೆಸ್ಟ್ ಅಂತ ಈ ತರ ಬರುತ್ತೆ, ಸರ್ಕಾರಿ ಸೊತ್ತು ಇಲ್ಲ ಅಂತಲ್ಲ, ಅರ್ಥ ಆಯ್ತಾ?
ಹೌದೌದು ಹೌದೌದು. ಹಾಂ.
ನನ್ಗೆ ನೋಡಿ ಸರ್, ಅವರು ಯಾರು ಕಿತ್ತಾಡ್ಕೊಂಡು ಅವರೇ ಇದನ್ ಮಾಡಿದ್ದು ಅಂತ ಅವ್ರು ಹೇಳಿದ್ ನನ್ಗೆ.
ಯಾರು ಲಕ್ಷ್ಮೀನಾರಾಯಣ ಅವ್ರು ಹೇಳಿದ್ರ ಸರ್?
ಯಾರು? ಪ್ರೆಸ್ನವ್ರು ಹೇಳಿದ್ರು, ಲಕ್ಷ್ಮೀನಾರಾಯಣವರಲ್ಲ.
ಪ್ರೆಸ್ ಅವ್ರು ಯಾರು ಸರ್ ಹೇಳಿದ್ದು?
ನನ್ಗ್ ಗೊತ್ತಿಲ್ಲ ಅದು, ಗೊತ್ತಾಯ್ತಾ?
ಕಾನ್ಫರೆನ್ಸ್ ತಗೊಂಡ್ಲ ಹಂಗೆ ಅವ್ರಿಗೆ ಅವ್ರ ಹತ್ರ ನಂಬರ್ ತಗೊಂಡಿದ್ ನಿಮ್ದು ನಾನು, ಆ ಗಂಗಾಧರ್ PG ಅಂತ ಅವ್ರೆ.
ಹಾ, ನೋಡಪ್ಪ, ನೀನ್ ಮಾಡಿದೀಯಾ? ನೀನ್ ಮಾಡಿದೀಯಾ?
ಸರ್, ನನ್ನ ಹೆಸರು ಹೆಂಗ್ ಸರ್ ಬಂದ್ಬಿಡುತ್ತೆ?
ನೀನ್ ಮಾಡಿಯಾ? ನಾನ್ ಹೇಳೋದ್ ಅರ್ಥ ಮಾಡ್ಕೊ, ನೀನ್ ಮಾಡಿದೀಯಾ?
ನೀವು ಲಕ್ಕಿ, ನಾನು ಹೇಳ್ತೀನಿ ಕೇಳಿ ಸರ್, ಬೇಜಾರ್ ಮಾಡ್ಕೊಂಬೇಡಿ ಸರ್, ಕೋಪ ಮಾಡ್.
ಅಲ್ಲಪ್ಪ, ನೀನ್ ಮಾಡಿದೀಯಾ? ಏ ಇಡ ಮಾರ್ರೆ ನೀನ್.